ಏನು ಹೇಗೆ ಉಂಟು ಕುಂದಾಪುರ ಇದು
ಒಳ್ಳೇದಾಯ್ತು ಒಂದು ನಿಮ್ಮ ಆಶೀರ್ವಾದ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ. ನೇರಂಬಳ್ಳಿ ನಾರಾಯಣರಾವ್ ಯಕ್ಷಗಾನ ವಸ್ತು ಸಂಗ್ರಹಾಲಯ ನಮ್ಮ Bhandarkars Arts and Science ಕಾಲೇಜಿನ ಈ ಆವರಣದಲ್ಲಿ ಇದೀಗ ಉದ್ಘಾಟನೆಗೊಳ್ಳಿಕ್ಕಿದೆ. ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಉಪಕುಲಪತಿಗಳು ಮಾಹೆ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್ ಅವರು. ಅವರೊಂದಿಗೆ ನೇರಂಬಳ್ಳಿ ರಾಘವೇಂದ್ರ ರಾವ್ ಅವರಿದ್ದಾರೆ, ಗೀತಾನಂದ ಫೌಂಡೇಶನ್ನ ಪ್ರವರ್ತಕರು ಆನಂದ್ ಸಿ ಕುಂದರ್ ಅವರಿದ್ದಾರೆ, ನಮ್ಮ ಭಂಡಾರ್ಕಾರ್ಸ್ ಕಾಲೇಜಿನ ವಿಶ್ವಸ್ತ ಮಂಡಳಿಯ ಉಪಾಧ್ಯಕ್ಷರು ಕೆ ಶಾಂತಾರಾಮ ಪ್ರಭುಗಳಿದ್ದಾರೆ, ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ಪ್ರಕಾಶ್ ಟಿ ಸೋನ್ಸ್ ಅವರಿದ್ದಾರೆ. ಅವರೊಟ್ಟಿಗೆ ನಮ್ಮ ಎರಡು ಕಾಲೇಜುಗಳ ಪ್ರಾಂಶುಪಾಲರಾಗಿರುವ ಡಾಕ್ಟರ್ ಶುಭಕರಾಚಾರಿ ಸರ್ ಮತ್ತು ಡಾಕ್ಟರ್ ಜಿ ಎಂ ಗೊಂಡ ಅವರು, ಹಾಗೇನೆ ಕಿಶನ್ ಹೆಗ್ಡೆ ಪಳ್ಳಿ ಅವರು, ಜೊತೆಗೆ ನಮ್ಮ ಯು ಎಸ್ ಶೆಣೈ ಸರ್ ಅವರು, ಎಲ್ಲರೂ ಒಂದಿಗೆ ನಮ್ಮ ಭಂಡಾರ್ಕಾರ್ಸ್ ಕಾಲೇಜಿನ ಆಡಳಿತ ಮಂಡಳಿ, ವಿಶ್ವಸ್ತ ಮಂಡಳಿಯ ಎಲ್ಲ ಸದಸ್ಯರು ನಮ್ಮ ಜೊತೆಗೆ ಇದೀಗ ನೇರಂಬಳ್ಳಿ ನಾರಾಯಣರಾವ್ ಯಕ್ಷಗಾನ ವಸ್ತು ಸಂಗ್ರಹಾಲಯದ ಉದ್ಘಾಟನೆಗೆ ನೆರೆದಿದ್ದಾರೆ. ರಿಬ್ಬನ್ ಕಟ್ ಮಾಡುವ ಮೂಲಕ
ಚಪ್ಪಲಿ ಹಾಕುವುದಾ?
ಚಪ್ಪಲ್ ತೆಗಿಬೇಕಾಗ್ತದೆ, ಪಾದರಕ್ಷೆಯನ್ನು ದಯವಿಟ್ಟು ತೆಗೆದಿರಿಸಿ. ರಿಬ್ಬನ್ ಕಟ್ ಮಾಡಿ ಒಳಗಡೆ ದೀವ
ಬನ್ನಿ ಬನ್ನಿ ಕುಂದರ್ ಅವರು ಬನ್ನಿ ಬನ್ರಿ ಪ್ರಭುಗಳೇ.
ಮುಖವರ್ಣಿಕೆ, ವಿವಿಧ ಬಗೆಯ ಮುಖವಾಡಗಳು ಎಲ್ಲವೂ ಇದೀಗ ಈ ವಸ್ತು ಸಂಗ್ರಹಾಲಯದಲ್ಲಿ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್ ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ಳಲಿದೆ. ಚಪ್ಪಾಳೆಯೊಂದಿಗೆ. ಧನ್ಯವಾದಗಳು.
ಅದನ್ನು ಹಾಗೆ ತಗೊಳ್ಳುದು.
ಹಾ.
ಅಲ್ಲಿ.